ನಮಸ್ಕಾರ ಬಂಧುಗಳೇ. ಟೌನ್ ಹಾಲ್ ಸರ್ಕಲ್ನ ಹತ್ತಿರದಲ್ಲಿರುವ ನಾಗರಕಟ್ಟೆ ದೇವಸ್ಥಾನದಲ್ಲಿ ಗಣಪತಿಯ ವಿಸರ್ಜನಾ ಮಹೋತ್ಸವನ ಕಾರ್ಯಕ್ರಮವನ್ನು ಮೆರವಣಿಗೆ ಮುಖಾಂತರ ಸ್ವಾಮಿಯನ್ನು ನೀರಿನ ಒಳಗೆ ಕಳಿಸಲಾಗುತ್ತೆ. ತಾವೆಲ್ಲರೂ ಕೂಡ ಸಾವಿರ ಸಾವಿರ ಸಾವಿರಾರು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಗಣಪತಿಯ ಪಾತ್ ಪಾತ್ರರಾಗಬೇಕೆಂದು ನಾನು ಎಲ್ಲರನ್ನು ಪ್ರಾರ್ಥಿಸಿಕೊಳ್ಳುತ್ತೇನೆ. ಬಂಧುಗಳೇ, ಗಣೇಶ ಎಲ್ಲರಿಗೂ ಕೂಡ ಬೇಕಾಗಿರುವ ಒಬ್ಬ ದೈವ. ಆ ದೈವನನ್ನು ನಾವು ಭಕ್ತರಾಗಿ ಅವನ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಒಟ್ಟಾಗಿ ಸೇರಿ ತಾಯಿ ಗಂಗಾಮಾತೆಗೆ ಅವರನ್ನು ಅರ್ಪಿಸೋಣ. ಜೈ ಕರ್ನಾಟಕ, ಜೈ ಭಾರತ. ಈ ಕಾರ್ಯಕ್ರಮವು ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ. ತಾವೆಲ್ಲರೂ ಕೂಡ ತಪ್ಪದೆ ಭಾಗವಹಿಸಬೇಕೆಂದು ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ. ಜೊತೆಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಈ ಒಂದು ಪ್ರಸಾದ ವಿನಿಯೋಗ ಇರುತ್ತೆ. ತಾವೆಲ್ಲರೂ ಕೂಡ ಗಣೇಶನ ಪಾತ್ರವನ್ನು ಅನುಸರಿಸಿಕೊಂಡು ಗಣೇಶನ ಪ್ರಸಾದವನ್ನು ಸ್ವೀಕರಿಸಿ ಗಣಪತಿಯ ಉತ್ಸವವನ್ನು ಭಾಗವಹಿಸಿ ಗಣಪತಿಯನ್ನು ಗಂಗೆಗೆ ಕಳಿಸುವವರೆಗೂ ತಾವೆಲ್ಲರೂ ಕೂಡ ಸಹಕಾರದಲ್ಲಿರೋಣ. ಬಂಧುಗಳೇ, ನಮಸ್ಕಾರ, ನಮಸ್ಕಾರ. ಚಂದ್ರು ಸಮಾಜಮುಖಿ, ತುಮಕೂರು.